Hi, hello, ನಮಸ್ಕಾರ ಎಲ್ರಿಗೂ. Welcome back to ನಮ್ಮ ಚಾನಲ್ Bengaluru to Australia. ಇದು ಪಾರ್ಟ್ ತ್ರೀ ಆಫ್ ನಮ್ಮ Australian cruise experience video series. Part one and part two ನೀವಿನ್ನೂ ನೋಡಿಲ್ಲ ಅಂದರೆ ಖಂಡಿತ ಆ ಎರಡು ವಿಡಿಯೋಸ್ನ ಫಸ್ಟ್ ನೋಡ್ಕೊಂಡು ಬನ್ನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ಸ್ ಹಾಕಿರ್ತೀನಿ. ಅದಾದಮೇಲೆ ಬಂದು ಈ ವಿಡಿಯೋನ ಕಂಟಿನ್ಯೂ ಮಾಡಿ, ಓಕೆನಾ?
Okay, so day three breakfast: uppittu, sambar, muffin, croissant, toast with roast potatoes, mixed fruit juice, ಆಮೇಲೆ granola with yogurt. Yummy.
ಅಲ್ಲಿ ಏನಾದ್ರು ಬಿಟ್ಟಿದ್ಯಾ?
Hi, hello, ನಮಸ್ಕಾರ. ಬೆಳಗಿಂದ ನಾನು ಹೀಗೆ ಫೇಸ್ ಟು ಫೇಸ್ ಮಾತಾಡಿರಲಿಲ್ಲ. ಎನಿವೇಸ್, ಇವತ್ತು day three of the cruise. ನಾವು ಬೆಳಿಗ್ಗೆ ಚೆನ್ನಾಗಿ ತಿಂಡಿ ಎಲ್ಲ ತಿಂದ್ವಿ. ಇವತ್ತಿನ ಪ್ಲ್ಯಾನ್ ಏನಂದರೆ, ನಾವು ಈ ದೊಡ್ಡ ಕ್ರೂಸ್ ಶಿಪ್ಪಿಂದ ಇಳಿದು ಒಂದು ಚಿಕ್ಕ ಬೋಟ್ ಹತ್ಕೊಂಡು ಟ್ಯಾಂಗಲೂಮಾ ಐಲ್ಯಾಂಡ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಿದ್ದೀವಿ. ನಾವು ಸಿಡ್ನಿಯಿಂದ ಬಂದಿದ್ದೇ ಈ ಐಲ್ಯಾಂಡ್ನ ನೋಡೋಕ್ಕೆ ಅಲ್ವಾ? ಬ್ಯಾಚ್ ಬ್ಯಾಚ್ ಆಗಿ ನಮ್ಮನ್ನು ಚಿಕ್ಕ ಬೋಟಲ್ಲಿ ಟ್ಯಾಂಗಲೂಮಾ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ನಾವು ಅಲ್ಲಿ ಒಂದು ಫ್ಯೂ ಅವರ್ಸ್ ಸ್ಪೆಂಡ್ ಮಾಡ್ತೀವಿ. ಅಲ್ಲಿ ಬೀಚ್ ಹೇಗಿದೆ, ಇನ್ನೂ ನೋಡೋಕೆ ಏನೇನೆಲ್ಲ ಇದೆ, ಏನು ಮಾಡ್ಬೋದು ಅಲ್ಲಿ ಅಂತ ಎಲ್ಲ ಸ್ವಲ್ಪ ಹೋಗಿ ಡೇ ಸ್ಪೆಂಡ್ ಮಾಡೋಣ ಅನ್ನೋದು ಇವತ್ತಿನ ಪ್ಲ್ಯಾನ್. ಸೊ ನಮ್ಗೆಲ್ಲರಿಗೂ ಟಿಕೆಟ್ ನಂಬರ್ಸ್ ಅಸೈನ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾವಿವಾಗ ಇಲ್ಲಿ ವೇಟ್ ಮಾಡ್ತಿದ್ದೀವಿ. ನಮ್ಮ ನಂಬರ್ನ ಕರೆದಿದ ತಕ್ಷಣ ನಾವು ಹೋಗ್ತೀವಿ. ಆ್ಯಂಡ್ ಆಫ್ ಕೋರ್ಸ್ ಟ್ಯಾಂಗಲೂಮಾ ಐಲ್ಯಾಂಡ್ಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. And hope you enjoy exploring the island ನಮ್ಮ ಜೊತೆ. So stay tuned. So ನೋಡಿ, ನಮ್ಮ ಶಿಪ್ ಇಲ್ಲಿ ನಿಂತಿದೆ. ಆ್ಯಂಡ್ ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದೇ ಟ್ಯಾಂಗಲೂಮಾ ಐಲ್ಯಾಂಡ್. ಸೊ ಅಲ್ಲಿ ಒಂದು ಚಿಕ್ಕ ಬೋಟ್ ಈ ಕಡೆ ಬರ್ತಿದೆ ಅಲ್ಲ, ಅದರಲ್ಲೇ ಜನರನ್ನ ಈ ದೊಡ್ಡ ಕ್ರೂಸ್ ಶಿಪ್ಪಿಂದ ಆ ಐಲ್ಯಾಂಡಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಾವಿನ್ನೂ ನಮ್ಮ ಟರ್ನಿಗೆ ವೇಟ್ ಮಾಡ್ತಾ ಇದೀವಿ ಇಲ್ಲಿ. ಕ್ಯಾಮ್ರಾದಲ್ಲಿ it's not doing justice, okay? ಆ ಟರ್ಕ್ವಾಯ್ಸ್ ಬ್ಲೂ ಕಲರ್ ಇದೆ ಅಲ್ಲ ನೀರ್ದು, it looks so beautiful on a clear sunny day like today. So ನೋಡಿ, ಇಲ್ಲಿ ಈ ಥರ ದೊಡ್ಡ ಶಿಪ್ಪಿಂದ ಇದಕ್ಕೆ ಇಳಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಅಲ್ಲಿಗೆ. ಸೊ ಈಗ ನಮ್ಮ ಟರ್ನ್ ಆಲ್ಮೋಸ್ಟ್ ಬಂದಿದೆ ಆ್ಯಂಡ್ ನಾವೀಗ ಲೈನಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
Hey guys, welcome aboard.
Thank you.
ಹಾಯ್, ಸೊ ಈಗ ನಾವು ಚಿಕ್ಕ ಬೋಟಿಗೆ ಇಳ್ದಾಯ್ತು ಆ್ಯಂಡ್ ಇವಾಗ ಒಂದು short ride to Tangalooma Island.
ಏನೊಂದು ಹತ್ತು ನಿಮಿಷ ಇರುತ್ತಾ ಇಲ್ಲಿಂದ ಅಲ್ಲಿ ಹೋಗೋಕೆ? ಹತ್ತು ನಿಮಿಷ ಆಗುತ್ತೆ ಅನ್ಸುತ್ತೆ.
Maybe just ಒಂದು ಹತ್ತು ನಿಮಿಷ ಅಷ್ಟೇ ಅನಿಸುತ್ತೆ. So we'll see you there. Bye bye cruise, ಬೇಗ ವಾಪಸ್ ಬರ್ತೀವಿ. ಅಲ್ಲಿ ಕಾಣಿಸ್ತಿದೆ ನೋಡಿ ನಮ್ಮ ಕ್ರೂಸ್. ಆ ಇಲ್ಲಿ ಬೋಟಲ್ಲಿ ಈಗ ವೇಟ್ ಮಾಡ್ತಿದ್ದೀವಿ. ಎಷ್ಟು ರಾಕ್ ಆಗ್ತಿದೆ ಅಂದರೆ ಫುಲ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ,
ಗಾಳಿ ಜಾಸ್ತಿ ಇದೆ.
ಗಾಳಿ ಸಿಕ್ಕಾಪಟ್ಟೆ ಇದೆ ಆ್ಯಂಡ್ ಬೋಟ್ ಫುಲ್ ರಾಕ್ ಆಗ್ತಿದೆ. ಬೆಳಿಗ್ಗೆ ತಿಂದಿದ್ದು ಉಪ್ಪಿಟ್ಟೆಲ್ಲ ಹೊರಗೆ ಬರ್ದೇ ಇದ್ರೆ ಸಾಕು. ಸೊ ಆಲ್ಮೋಸ್ಟ್ ಈಗ ನಾವು ಈ ಟ್ಯಾಂಗಲೂಮಾ ಐಲ್ಯಾಂಡ್ ಜೆಟಿ ಬಂದಾಯಿತು. ಇನ್ನೀಗ ಈ ಬೋಟ್ನ ಇಲ್ಲಿ ಪಾರ್ಕ್ ಮಾಡ್ತಾರೆ ಆ್ಯಂಡ್ ನಾವು ಇಳ್ಕೊಳ್ಬೋದು. ಒಂದು ಬೋಟ್ ಇದೆ ಅಲ್ಲಿ, ಅದು ಖಾಲಿ ಆದ ತಕ್ಷಣ ನಮ್ಮ ಟರ್ನ್. ಇಲ್ಲಿ ಟ್ಯಾಂಗಲೂಮಾ ಐಲ್ಯಾಂಡಿಗೆ ಬಂದು ಬೇಕಿದ್ರೆ ನಾವು ಟೂರ್ಸ್ ಎಲ್ಲ ಬುಕ್ ಮಾಡ್ಕೋಬೋದು. ಅಲ್ಲಿ ನೋಡಿ ವೈಲ್ಡ್ ಡಾಲ್ಫಿನ್ ಕ್ರೂಸ್, ಆಮೇಲೆ ಒಂದು ಇಡೀ ದಿನ ಟ್ಯಾಂಗಲೂಮಾ ಐಲ್ಯಾಂಡ್ ಎಕ್ಸ್ಪ್ಲೋರರ್ ಕ್ರೂಸ್, ಆ ಥರನೂ ಎಲ್ಲ ಬುಕ್ ಮಾಡ್ಬೋದು. ಬಟ್ ನಾವೇನೂ ಬುಕ್ ಮಾಡಿಲ್ಲ. ನಾವು ಸುಮ್ಮನೆ ಹಾಗೆ ಬಂದು ನಮ್ಮ ಪಾಡಿಗೆ ನಾವೇ ಇಂಡಿಪೆಂಡೆಂಟಾಗಿ ಸುಮ್ಮನೆ ಈ ಬೀಚ್ ಸೈಡಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರಲ್ಲಿ ಒಂಚೂರು ಆಟ ಆಡಿ ವಾಪಸ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. It's looking so good. Emerald green water ಅಂತ ಹೇಳ್ತಾರಲ್ಲ, ಹಾಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? It's really really beautiful. ನಾವು ಸಿಡ್ನಿಯಿಂದ ಬಂದಂಥ ನಮ್ಮ ಕ್ರೂಸ್ ಶಿಪ್ ಅಲ್ಲಿ ನಿಂತಿದೆ. ಇಲ್ಲಿ ಜನರು ಪ್ಯಾರಾಸೈಲಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಹೆಲಿಕಾಪ್ಟರ್ ಟೂರ್ಸ್ ಕೂಡ ಬುಕ್ ಮಾಡ್ಬೋದು. ಅಲ್ಲಿ ಒಂದು ಹೋಗ್ತಿದೆ ನೋಡಿ. ಓ ಮೈ ಗಾಡ್, ನಿಜವಾಗ್ಲೂ ಹೇಳ್ತಿದ್ದೀನಿ, ಇಲ್ಲಿ ನಿಂತು ಇನ್ ರಿಯಲ್ ಲೈಫ್ ನೋಡ್ತಿದೀವಲ್ಲ, ಇದು ಸಿ ವಾಟರ್ ಕಲರ್ ಹೆಂಗೆ ಶೇಡ್ಸ್ ಚೇಂಜ್ ಆಗ್ತಿದೆ ಅಂದರೆ, ಒಮ್ಮೆ ಟರ್ಕ್ವಾಯ್ಸ್ ಬ್ಲೂ, ಒಮ್ಮೆ ಎಮರಲ್ಡ್ ಗ್ರೀನ್, ನೋಡಿದಷ್ಟು ಸಾಕಾಗ್ತಿಲ್ಲ.
ಆಸ್ಟ್ರೇಲಿಯನ್ ಸನ್ ಸಿಕ್ಕಾಪಟ್ಟೆ ಹಾರ್ಶ್ ಗೈಸ್. ಸೊ ಸನ್ಸ್ಕ್ರೀನ್ ಹಚ್ಕೊಳ್ಳೋದು ಆರ್ ಹಚ್ಚಿಸ್ಕೊಳ್ಳೋದು <laughs> ತುಂಬ ಇಂಪಾರ್ಟೆಂಟ್. ನನ್ನ ಗಂಡ ಪಬ್ಲಿಕ್ ಸರ್ವಿಸ್ ಮಾಡ್ತಿದ್ದಾನೆ,
ಪಬ್ಲಿಕ್ ಅಲ್ಲ, ಇದು ಪ್ರೈವೇಟ್ ಸರ್ವಿಸ್. ಇದು ಪಬ್ಲಿಕ್ಗೆಲ್ಲ ಮಾಡಲ್ಲ ನಾವು, ನಿನ್ನ ಕೈ ಮಾತ್ರ ಮಾಡೋದು.
ಪ್ರೈವೇಟ್ ಸರ್ವಿಸ್. ನನ್ನ ನನ್ನ ಕೈಗೆ ಮಾತ್ರ ಹಚ್ಚೋದಂತೆ. ಬಟ್ ಸನ್ಸ್ಕ್ರೀನ್ ಹಚ್ಕೊಳ್ತಾ ಇದ್ದೀವಿ ಬೇಸಿಕ್ಲಿ.
ಬರೀ ಹತ್ತೇ ನಿಮಿಷ ರೈಡ್ ಅಂದ್ಕೊಂಡು ನಾವು ಹತ್ತಿದಂಥ ಬೋಟಲ್ಲಿ ಎಷ್ಟು ಹೊತ್ತು ನಾವು ನಿಂತು ಕಾದು ಕಾದು ಕೊನೆಗೂ ಇಪ್ಪತ್ತಿಪ್ಪತ್ತೈದು ನಿಮಿಷ ಆದಮೇಲೆ ಟ್ಯಾಂಗಲೂಮಾ ಐಲ್ಯಾಂಡ್ನ ರೀಚ್ ಆಗಿ ಈ ಚಿಕ್ಕ ಬೋಟಿಂದ ಇಳಿದು ನಾವು ಇಲ್ಲಿ ಕಾಣಿಸ್ತಿರುವಂಥ ಈ ಬ್ಯೂಟಿಫುಲ್ ಆಗಿರುವಂಥ ಬೀಚ್ ಕಡೆಗೆ ನಡ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ಬನ್ನಿ ನಮ್ಮ ಜೊತೆ ನೀವು ಹೇಗಿದೆ ಅಂತ ನೋಡೋಣ.
ತುಂಬ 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 ಜನರಿದ್ದಾರೆ, ಟೂರಿಸ್ಟ್ಸ್. ಆಫ್ ಕೋರ್ಸ್ ಇದು ಟೂರಿಸ್ಟ್ ಸೀಸನ್. ಓ, ಇಲ್ಲಿ ಕ್ಯಾಬಿನ್ಸ್ ಎಲ್ಲ ಇದೆ. ಆ್ಯಕ್ಚುಲಿ ಇಲ್ಲಿ ಬೇಕಾದರೆ ಬಂದು ಸ್ಟೇ ಮಾಡ್ಬೋದು ನೋಡಿ. ಇಲ್ಲಿ ಈ ಥರ ಕ್ಯಾಬಿನ್ಸ್ ಇದೆ. And it's just a small ಚಿಕ್ಕ ಐಲ್ಯಾಂಡ್ ಏರಿಯಾ ಅಷ್ಟೇ, ಹೆಚ್ಚೇನಿಲ್ಲ ಇಲ್ಲಿ. ಬಟ್ ನಾವಿಲ್ಲಿ ಸುಮ್ಮನೆ ಒನ್ ಡೇ ಟ್ರಿಪ್ಪಿಗೆ ಬಂದಿರೋದಷ್ಟೇ. ಇಲ್ಲಿ ಅದೇನೋ ಐಲ್ಯಾಂಡ್ ರೂಯಿನ್ಸ್ ಅಂತ ಇದೆ ಅಂತ ಹೇಳ್ತಿದ್ರು, ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಓಕೆ, ಸೊ ಅಪೇರೆಂಟ್ಲಿ ಆ ರೂಯಿನ್ಸ್ ಇರೋದು ತುಂಬ ಲಾಂಗ್ ವಾಕ್ ಅಂತೆ. ಈ ಬಿಸಿಲಲ್ಲಿ ಅಷ್ಟು ದೂರ ನಡೆಯೋದು ಬೇಡ ಅಂದ್ಕೊಂಡು ನಾವು ಇವಾಗ ಡೈರೆಕ್ಟಾಗಿ ನೀರೊಳಗೇನೆ ಹೋಗಿ ಸ್ವಲ್ಪ ಕಾಲು ಒದ್ದೆ ಮಾಡಿಕೊಂಡು ಕೂಲಾಗಿ ರಿಫ್ರೆಶಿಂಗ್ ಆಗಿ ಬೀಚ್ ಸೈಡಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. It looks so good. ಅಲ್ಲಿದೆ ನೋಡಿ ನಮ್ಮ ಕ್ರೂಸ್ ಶಿಪ್, ಆ್ಯಂಡ್ ಇಲ್ಲಿದೆ ಬೀಚ್.
Okay, so ಬೀಚಲ್ಲಿ ಇವಾಗ ಕೂತಿದ್ದೀನಿ ನಾನು. ನನ್ನ ಫ್ಯಾಮಿಲಿಯವರೆಲ್ಲರೂ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ಫುಲ್ ನೀರಿಗೆ ಇಳಿದು ಇಡೀ ಒದ್ದೆ ಆಗಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ನನಗೆ I enjoy the beach like this. ಸುಮ್ಮನೆ ಹೋಗಿ I dipped my feet in the water and ಬಂದು ಕೂತಿದ್ದೀನಿ ಇಲ್ಲಿ ಇವಾಗ. ಸೊ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ. ನಾವು ಸಿಡ್ನಿಯಲ್ಲಿರೋದು. Sydney is in the state of New South Wales and ನಾವು ಇವಾಗ ಬಂದಿರೋದು ಕ್ವೀನ್ಸ್ಲ್ಯಾಂಡ್ ಅನ್ನುವಂಥ ನಮ್ಮ ನೇಬರಿಂಗ್ ಸ್ಟೇಟ್ಗೆ. ಆ್ಯಂಡ್ ಕ್ವೀನ್ಸ್ಲ್ಯಾಂಡ್ನಲ್ಲೇ ಈ ಟ್ಯಾಂಗಲೂಮಾ ಐಲ್ಯಾಂಡ್ ಇರೋದು. ಇನ್ನೊಂದೇನು ಗೊತ್ತಾ, ಈ ಕ್ರೂಸ್ ನಾವು ಫಸ್ಟ್ ಟೈಮ್ ಬರ್ತಿರೋದು. ಸೊ ಅ ಫ್ಯೂ ಥಿಂಗ್ಸ್ ನಾವು ಇನ್ನೂ ಚೆನ್ನಾಗಿ ಪ್ಲ್ಯಾನ್ ಮಾಡ್ಬೋದಿತ್ತು ಅಂತ ನಮಗೆ ಇಲ್ಲಿ ಬಂದಮೇಲೆ ಅನಿಸಿದೆ. ಸೊ ನಾನು ಅಂದ್ಕೊಂಡೆ ಈ ವಿಡಿಯೋ ನೋಡಿದ್ಮೇಲೆ ಸಿಡ್ನಿಯಲ್ಲಿರೋರು ಯಾರಾದರೂ ಈ four nights five day Moreton Bay ಕ್ರೂಸ್ನ ಯಾರಾದರೂ ಪ್ಲ್ಯಾನ್ ಮಾಡೋರಿದ್ದರೆ ನನ್ನ ಸೈಡಿಂದ ಒಂದು ಟಿಪ್, ನೀವು ಡೇ ಎಕ್ಸ್ಕರ್ಷನ್ ಈ ಐಲ್ಯಾಂಡಿಗೆ ಬರೋದಾದರೆ ಖಂಡಿತ ಒಂದು ದೊಡ್ಡ ಬೀಚ್ ಬ್ಯಾಗಲ್ಲಿ beach towels, full change of clothes, ಆಮೇಲೆ ವಾಟರ್ಗೆ ಇಳಿಯೋದಾದರೆ ಬೀಚ್ ವೇರ್, ಇದನ್ನೆಲ್ಲ ಖಂಡಿತ ತೊಗೊಂಡು ಬನ್ನಿ. ನಾವು ಅಷ್ಟು ಪ್ರಿಪೇರ್ಡ್ ಆಗಿ ಬಂದಿಲ್ಲ because we didn't know what to expect. ನಿಜವಾಗ್ಲೂ ಇಡೀ ದಿನ ನಾವು ನೀರಲ್ಲಿ ಸ್ಪೆಂಡ್ ಮಾಡ್ತೀವಾ, ಏನು ಮಾಡ್ತೀವಿ ಅಂತ ನಮಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ಇಲ್ಲಿ ಬಂದು ನನ್ನ ಹಸ್ಬೆಂಡ್ ಹೋಗಿ ಇಲ್ಲಿ ಇದ್ದಂಥ ಒಂದು ಟೂರಿಸ್ಟ್ ಶಾಪಲ್ಲಿ ಹೋಗಿ he bought some you know board shorts ಮತ್ತು ಒಂದು ಬೀಚ್ ಟವಲ್, ಇದನ್ನೆಲ್ಲ he had to buy. And ನಿಮ್ಗೆ ಗೊತ್ತಿರೋಂಗೆನೆ ಈ ಥರ ಟೂರಿಸ್ಟಿ ಪ್ಲೇಸಸ್ಸಿಗೆಲ್ಲ ಬಂದರೆ ಪ್ರೀಮಿಯಂ ಪ್ರೈಸಸ್ ಪೇ ಮಾಡಬೇಕಾಗುತ್ತೆ. So it's a lesson well learned next ಟೈಮ್ಗೆ. ಬಟ್ ಇನ್ ಕೇಸ್ ನನ್ನ ಈ ವಿಡಿಯೋ ನೋಡಿ ಯಾರಾದರೂ ಈ ಕ್ರೂಸ್ನ ಪ್ಲ್ಯಾನ್ ಮಾಡೋರಿದ್ರೆ ಈ ಪಾಯಿಂಟ್ನ ಖಂಡಿತ ನೆನ್ಪಿಡಿ. ನಿಮ್ಮ ಕ್ರೂಸ್ ಶಿಪ್ಪಿಂದಾನೇ ದೊಡ್ಡ ಬೀಚ್ ಬ್ಯಾಗಲ್ಲಿ ಎಲ್ಲ ಎಸೆನ್ಷಿಯಲ್ಸ್ನ ತೊಗೊಂಡು ಬನ್ನಿ, ಓಕೆನಾ? ಚೆನ್ನಾಗಿದೆ. It's a very very pleasant day. ಚೆನ್ನಾಗಿ ತಂಪಾಗಿ ಗಾಳಿ ಬೀಸ್ತಿದೆ, ಬಿಸಿಲಿದ್ರೂ ಸೆಕೆ ಅಂತ ಇಲ್ಲ, ತಣ್ಣಗಿದೆ. ನೀರು it's actually very warm and ಸಕ್ಕತ್ತಾಗಿದೆ ಗೊತ್ತಾ. ಸೊ ಮಕ್ಕಳು, ನನ್ನ ಹಸ್ಬೆಂಡ್ ಎಲ್ಲ ಇವಾಗ ಫುಲ್ ನೀರಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ we will head back to our cruise.
ಅಂತೂ ಬೀಚಲ್ಲಿ ನೀರಲ್ಲಿ ಚೆನ್ನಾಗಿ ಆಟಾಡಿ ಸುಸ್ತಾಗಿ ಸೊರಗೋಗಿರೋಂಥ ನನ್ನ ಹಸ್ಬೆಂಡ್ ಮತ್ತು ಮಕ್ಕಳ ಜೊತೆ ಈಗ ನಾವು ಮತ್ತೆ ಅದೇ ಆ ಚಿಕ್ಕ ಬೋಟಲ್ಲಿ ವಾಪಸ್ ನಮ್ಮ ದೊಡ್ಡ ಕ್ರೂಸ್ ಶಿಪ್ ಕಡೆಗೆ ಹೋಗ್ತಿದ್ದೀವಿ.
ಓಕೆ, ಸೊ tangalooma ಐಲ್ಯಾಂಡ್ಗೆ ಹೋಗಾಯಿತು, ಬಂದಾಯಿತು. ಬರ್ತಾ ವಾಪಸ್ ಫೆರಿಗೆ ತುಂಬ ಲಾಂಗ್ ಕ್ಯೂ ಇತ್ತು. ಎದ್ನೋ ಬಿದ್ನೋ ಅಂತ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಕೂತ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಕಿಚನ್ ಕ್ಲೋಸ್ ಆಗೋ ಟೈಮ್, ಸೊ ಬೇಗ ಬೇಗ ಊಟ ತೊಗೊಂಡು ಬಂದ್ವಿ. ಸಿಕ್ಕಾಬಟ್ಟೆ ಹಸುವಾಗಿತ್ತು. ಸೊ ಇಲ್ಲಿ ಸ್ವಲ್ಪ garlic fried rice and chips, ಆಮೇಲೆ ಇಂಡಿಯನ್ ಸೆಕ್ಷನಲ್ಲಿ ವೆಜ್ ಬಿರಿಯಾನಿ, ಹಪ್ಪಳ, ರೋಟಿ ಆ್ಯಂಡ್ ಮೊಜರೆಲ್ಲ ಸ್ಯಾಂಡ್ವಿಚ್. ಸೊ ಈಗ ಬೇಗ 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 ಊಟ ಮುಗಿಸ್ಕೊಂಡು ಬಿಡೋಣ. ಆ್ಯಂಡ್ ಆಫ್ ಕೋರ್ಸ್ ಲಂಚ್ ಆದಮೇಲೆ ಡಿಸರ್ಟ್ ತಿಂದೇ ಇರ್ತೀನ. So chocolate cake and orange cake. ಹ್ಞೂ ಮಧ್ಯಾಹ್ನ ಎಲ್ಲ ಬಿಸಿಲಲ್ಲಿ ಬೀಚಲ್ಲಿ ಕೂತ್ಕೊಂಡು ಆಮೇಲೆ ವಾಪಸ್ ಲೈನಲ್ಲಿ ನಿಂತು ಫೆರಿ ತೊಗೊಂಡು ಕ್ರೂಸ್ ಶಿಪ್ಪಿಗೆ ವಾಪಸ್ ಬಂದಿದ್ದ ತಕ್ಷಣ ಸಿಕ್ಕಾಪಟ್ಟೆ ಹಸಿವಾಗ್ತಿತ್ತು. ಲಂಚ್ ಮಾಡಿ ನಮ್ಮ ಕ್ಯಾಬಿನಿಗೆ ಬಂದು ನಾನಂತೂ ಒಂದು ಚೆನ್ನಾಗಿ ನಿದ್ದೆ ಹೊಡೆದೆ. ಆ್ಯಂಡ್ ಈಗಷ್ಟೇ ಎದ್ದೆ. ಎದ್ದು ಬಂದು ಬಾಲ್ಕನಿಯಲ್ಲಿ ನಿಂತರೆ ಮತ್ತೆ ಬ್ಯೂಟಿಫುಲ್ ಸನ್ಸೆಟ್ ಆಗುವಂಥ ವ್ಯೂ. ಆ್ಯಂಡ್ ನಾನು ಮಲಗಿದ್ದಾಗ ಮಕ್ಕಳು ಹೇಳಿದ್ರು ಅಲ್ಲಿ ಹೊರೈಸನಲ್ಲಿ ವೇಲ್ಸ್ ಕಾಣಿಸ್ತಿತ್ತಂತೆ ಅವ್ರಿಗೆ. ಈ time actually humpback whales migrate ಆಗುವಂಥ ಸೀಸನ್. ಓ, ಅಲ್ಲಿ ಕಾಣಿಸ್ತಿದೆ ಅನ್ಸುತ್ತಲ್ಲ, did you? ಅಲ್ಲಿ ಒಂದು ರಿಪಲ್ ಥರ ಕಾಣಿಸ್ತು. ನಾನು ಝೂಮ್ ಮಾಡೋಕ್ಕಾಗುತ್ತಾ ನೋಡ್ತೀನಿ ಒಂದು ನಿಮಿಷ. ಓ, ಅಲ್ಲಿ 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 ಕಾಣಿಸ್ತಿದ್ಯಾ ನೋಡಿ, ಒಂದು ದೊಡ್ಡ ಅಲ್ಲಿ ವೇಲ್ ಹಿಂಗೆ ಸ್ಪ್ಲ್ಯಾಶ್ ಆಯಿತು. ಸೊ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣಿಸ್ತಿದೆ humpback whales migrating season. So ಅಲ್ಲಲ್ಲಿ ಸ್ಪ್ಲ್ಯಾಶಸ್ ಕಾಣಿಸುತ್ತೆ, ಆ ವೇಲ್ಸ್ ಹಿಂಗೆ ಹೋಗಿ ಹೊರ ಅಲ್ಲಿ ಮತ್ತೆ ಕಾಣ್ತಿದೆ ನೋಡಿ. ಆ ಕಡೆಯಲ್ಲಿ ಇದು ಕೂಡ ಕಾಣಿಸ್ತಿದೆ, ಲ್ಯಾಂಡ್ ಕಾಣಿಸ್ತಿದೆ ನೋಡಿ. That's part of the island. ಇವತ್ತು ಇನ್ನು ನಾವು ಮತ್ತೆ ಹೊರಟು ವಾಪಸ್ ಸೇಲ್ ಮಾಡಿ ಸಿಡ್ನಿಗೆ ಹೋಗ್ತೀವಿ. ಮತ್ತೆ ಕಾಣಿಸ್ತಿದೆ ಅಲ್ಲಿ. ನಮ್ಮ ಬಾಲ್ಕನಿಯಿಂದ ವೇಲ್ ವಾಚಿಂಗ್ ಕೂಡ ಮಾಡಿದ್ವಿ ಈ ಕ್ರೂಸಲ್ಲಿ. ಅಲ್ಲೂ ಇನ್ನೊಂದು ಹಿಂದೆ ಕಾಣಿಸ್ತಿದೆ ನೋಡಿ. ಇದರಲ್ಲಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ನಮಗಂತೂ ಇಲ್ಲಿ ಬಾಲ್ಕನಿಯಲ್ಲಿ ನಿಂತ್ಕೊಂಡು ವೇಲ್ಸ್ ಅದು ಹಿಂಗೆ ಹೊರಗೆ ಬಂದು ಒಂದು ಸ್ಪ್ಲ್ಯಾಶ್ ಮಾಡೋದು ಚೆನ್ನಾಗಿ ಕಾಣಿಸ್ತಿದೆ.
Hi again. ಇವತ್ತು ರಾತ್ರಿ ನಮ್ಮ ಕ್ರೂಸಲ್ಲಿ ವೈಟ್ ಥೀಮ್ ನೈಟ್. ಪ್ಯಾಕಿಂಗ್ ಗಡಿಬಿಡಿಯಲ್ಲಿ ಈ ಸಲ ನಾನು ವೈಟ್ ಡ್ರೆಸ್ ಪ್ಯಾಕ್ ಮಾಡೋದನ್ನೇ ಮರ್ತ್ಬಿಟ್ಟೆ. ಬಟ್ ಎಲ್ಲರೂ ವೈಟ್ ಹಾಕೊಂಡು ತಿರುಗ್ತಾ ಇದ್ದಾರೆ. It's so nice to watch. ನಮ್ಮನೆ ಬಾಯ್ಸ್ ಅಂತೂ ಚೆನ್ನಾಗಿ ಪ್ಲ್ಯಾನ್ ಮಾಡಿ ವೈಟ್ ತಗೊಂಡು ಬಂದಿದ್ದಾರಪ್ಪ. Looking very smart in white. Boy number one, boy number two, and ನಮ್ಮನೆ ಗರ್ಲ್ ವೈಟ್ ತರದೇ ಇದ್ರು ವೈಟ್ ಪ್ಯಾಂಟ್ಸ್ ತಂದಿದ್ದಾಳೆ. <laughs> ಸೊ ನನ್ನ contribution to the white theme night, <laughs> white earrings and white shoes. So ಇವಾಗ ನಾವು ಬ್ಲೂ ರೂಮ್ ಅನ್ನೋಂಥ ಒಂದು ಹೋಟೆಲಲ್ಲಿ ಕೂತ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಲೈವ್ ಮ್ಯೂಸಿಕ್ ಪ್ಲೇ ಮಾಡ್ತಿದ್ದಾರೆ. It sound so good. ನನ್ನ ಮಗನಿಗೆ ಡ್ರಮ್ಸ್ ಅಂದರೆ ತುಂಬ ಇಷ್ಟ, ಸೊ ಅವ್ನು ಕೂತ್ಕೊಂಡು ಅದನ್ನ ಕೇಳ್ತಿದ್ದಾನೆ. And the vibe is really very nice. ಎಲ್ಲರೂ ಡ್ರೆಸ್ ಅಪ್ ಮಾಡಿಕೊಂಡು ಅವರವರು ಗ್ರೂಪ್ಸ್ ಜೊತೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಮಜಾ ಮಾಡ್ತಿದ್ದಾರೆ. <laughs> So good to watch. This is our second last night on the cruise. And ನಾನೇನು ಅನ್ಕೊಂಡೆ ಅಂದರೆ, ಇವತ್ತಿಗೆ ನಾನು ಈ ಕ್ರೂಸ್ ಸೀರೀಸ್ನ ಸ್ಟಾಪ್ ಮಾಡ್ತೀನಿ, because ನಾಳೆ is our last day. And ಮತ್ತೆ ಮತ್ತೆ ಅದನ್ನೇ ಏನು ತೋರಿಸೋದು, ಅದೇ ಊಟ, ಅದೇ ಬ್ರೇಕ್ಫಾಸ್ಟ್, ಅದೇ ಲಂಚ್. ಸೊ ಹಾಗಾಗಿ ಇವತ್ತು ನಾನು ಈ ವಿಡಿಯೋ ಸೀರೀಸ್ನ ಎಂಡ್ ಮಾಡೋಕ್ಕಿಂತ ಮುಂಚೆ ನಿಮಗೆ ನಮ್ಮ ಈ ಕ್ರೂಸ್ ಶಿಪ್ ಒಳಗಡೆ ಒಂದು ಪುಟ್ಟ ಟೂರ್ ಮಾಡೋಣ ಅಂತ, ಏನೆಲ್ಲ ಇದೆ, ಹೇಗಿದೆ ಅಂತ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಮ್ಮ ಈವ್ನಿಂಗ್ ಹೋಗ್ತಾ ಹೋಗ್ತಾ ನಾನು ಆದಷ್ಟು ಅಲ್ಲಿ ಇಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ to show you what the inside of our cruise looks like. ಇಲ್ಲಿ ಫೋಟೋಸ್ ತೆಗೆಸ್ಕೊಳ್ತಿದ್ದಾರೆ ಎಲ್ಲರೂ. ವೈಟ್ ಹಾಕೊಂಡು ಬಂದಿದ್ದಾರೆ ಅಂತ ಹೇಳ್ದೆ ಅಲ್ಲ, ಎಲ್ಲರೂ ರೆಡಿಯಾಗಿ ಕೂತಿದ್ದಾರೆ ವೈಟ್ ಕ್ಲೋತ್ಸ್ ಹಾಕೊಂಡು. ನೋಡಿ, ಎಲ್ಲಿ ನೋಡಿದ್ರು ಅಲ್ಲಿ ವೈಟ್.
You want to sit down here?
And ಇಲ್ಲಿ ಕೂಡ ಲೈವ್ ಮ್ಯೂಸಿಕ್ ನಡೀತಿದೆ. ಇದು ಅಡ್ವೆಂಚರ್ ಹೋಟೆಲ್ ಅಂತ. ನಾವಿವಾಗಿರೋದು ಲೆವೆಲ್ ಸೆವೆನ್. ಇಲ್ಲೇ ಎಲ್ಲ ಮೇನ್ ಆಕ್ಟಿವಿಟಿ ನಡೆಯೋದು. ಸೊ ಈ ಲೆವೆಲ್ ಅಲ್ಲೇನೆ ಇಲ್ಲಿ ಕಸೀನೋ ಇಲ್ಲಿ ಕಸೀನೋ ಇದೆ. ಆ್ಯಂಡ್ ಕಸೀನೋ ಇಂದ ಹೀಗೆ ಬಂದರೆ ಇಲ್ಲಿ ಶಾಪ್ಸ್ ಎಲ್ಲ ಇದೆ, ಶಾಪಿಂಗ್ ಮಾಡ್ಬೋದು.
ಆ್ಯಂಡ್ ಇಲ್ಲಿ ಕೂಡ ಲೈವ್ ಮ್ಯೂಸಿಕ್ ಇದೆ. ಅಲ್ಲಿ ನೋಡಿ, ಏನೋ ಶಾಪಿಂಗ್ ಎಲ್ಲ ಮಾಡೋರಿದ್ರೆ, ಹ್ಯಾಂಡ್ ಬ್ಯಾಗ್ಸ್, ಜ್ಯುವೆಲ್ರಿ ಬೇಡ ಬಾ. ಅಂಡ್ ಇಲ್ಲಿ ಗೆಸ್ಟ್ ಸರ್ವಿಸಸ್ ಇದೆ, ರಿಸೆಪ್ಷನ್ ತರ. ಏನೇ ಹೆಲ್ಪ್ ಬೇಕಿದ್ರು ಇವ್ರ ಹತ್ರ ಬಂದು ಕೇಳಿದ್ರೆ ಇವ್ರು ಮಾಡ್ಕೊಡ್ತಾರೆ. ನಾವಿವಾಗ ಇನ್ನೊಂದು ಲೆವೆಲ್ ಕೆಳಗಡೆ ಇಳ್ಕೊಂಡು ಹೋಗ್ತಾ ಇದ್ದೀವಿ.
Seems as though I'm not to go by. It's knowing what to throw away, knowing what to keep. 'Cause every hand's a winner, and every hand.
ಈಗ ನಾವು ಟಾಪ್ ಡೆಕ್ಕಿಗೆ ಬಂದಿದ್ದೀವಿ, the other place where all the action happens. So ಈಗ ಅಪ್ಪರ್ ಲೆವೆಲಲ್ಲಿ ಇದ್ದೀವಿ ನಾವು. ಆಗಲೇ ಕತ್ಲೆ ಆಗ್ಬಿಟ್ಟಿದೆ. ದೂರದಲ್ಲಿ ಸಿಟಿ ಲೈಟ್ಸ್ ಕಾಣಿಸ್ತಿದೆ. ಸಿಕ್ಕಾಪಟ್ಟೆ ಗಾಳಿ, ಸ್ವಲ್ಪ ಚಳಿ ಇದೆ ಆ್ಯಕ್ಚುಲಿ. ಹ್ಮ್ ಆ್ಯಂಡ್ ಇಲ್ಲಿ ಡೆಕ್ ಮೇಲೆ ಬಿಯಾಂಕೋ the P and O white party ಅಂತ ಆರ್ಗನೈಸ್ ಮಾಡಿದ್ದಾರೆ. ಹೇಳ್ದೆ ಅಲ್ಲ, the dress code is white tonight. ಏನು ಗೊತ್ತಾ, ಮೋಸ್ಟ್ ಆಫ್ the time ನಾವು ಇಲ್ಲಿ ಶಿಪ್ ಒಳಗಡೆ ಶಿಪ್ಪಲ್ಲಿ ಸೇಲ್ ಮಾಡ್ತಾ ಇದ್ದೀವಿ ಅಂತ ಅನ್ಸೋದೇ ಇಲ್ಲ. ಬಟ್ ಒಂದೊಂದು ಸಲ ಒಂಚೂರು ರಾಕ್ ಆಗುತ್ತೆ. I think ಈಗಷ್ಟೇ ಸೇಲ್ ಆಫ್ ಆಗಕ್ಕೆ ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ಸೊ ಇವಾಗ ಕ್ಯಾಬಿನ್ ಒಳಗಿದ್ದೀವಿ ಆ್ಯಂಡ್ ಸ್ವಲ್ಪ ಆ ಕಡೆ ಈ ಕಡೆ ರಾಕ್ ಆಗ್ತಿದೆ ನೋಡಿ. ನಮ್ಮ ಥಿಂಗ್ಸ್ ಎಲ್ಲ ಮೂವ್ ಆಗ್ತಾ ಇದೆ ಇಲ್ಲಿ. ಸೊ ಕ್ಯಾಬಿನ್ಸ್ ಅಥವಾ ರೂಮ್ಸ್ ಎಲ್ಲ ಇರೋದು ಹೆಂಗಿದೆ ಅಂದರೆ, ಪ್ರತಿ ಲೆವೆಲಲ್ಲೂ ಈ ಥರ ಲಿಫ್ಟ್ ಲಾಬೀಸ್ ಇದೆ. ಆ್ಯಂಡ್ ಹಿಂಗೆ ಬಂದರೆ ಇಲ್ಲಿ ಲಾಂಗ್ ಕಾರಿಡೋರ್ ಇದೆ ಅಲ್ಲ, ರೂಮ್ಸ್. ಸೊ ಹೀಗೆ ಉದ್ದಕ್ಕೆ ಕಾರಿಡೋರ್ ಆ್ಯಂಡ್ ಆ ಕಡೆ ಈ ಕಡೆ ರೂಮ್ಸ್. ಈಗ ನಾವು main part of the ship, the atrium ಅಲ್ಲಿ ಕೂತಿದ್ದೀವಿ. ಎಷ್ಟು ಆಕ್ಟಿವಿಟಿ ನಡೀತಿದೆ ನೋಡಿ ಇಲ್ಲಿ. ವೈಟ್ ಕ್ಲೋತ್ಸ್ ಹಾಕೊಂಡು ಎಲ್ಲರೂ ಪಿಕ್ಚರ್ಸ್ ತೆಗ್ಸ್ಕೋತಿದ್ದಾರೆ. ಅಂಡ್ ಇಲ್ಲಿ ಲೈವ್ ಮ್ಯೂಸಿಕ್ ನಡೀತಿದೆ. We have dinner reservations at ಎಂಟು ಗಂಟೆಗೆ ಡಿನ್ನರ್ ರೆಸರ್ವೇಶನ್ಸ್ ಇದೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ವೆಯ್ಟ್ ಮಾಡ್ತಾ ಮಾಡ್ತಾ ಈ ಮ್ಯೂಸಿಕ್ ಕೇಳ್ಕೊಂಡು ಕೂತಿದ್ದೀವಿ. ಓಕೆ, ಸೊ ಇವತ್ತು ನಾವು ಡಿನ್ನರಿಗೆ ಹೋಗ್ತಿರೋಂಥ ರೆಸ್ಟೋರೆಂಟ್ ವಾಟರ್ ಫ್ರಂಟ್.
Thank you. So ಈಗ ನಾವು ನಮ್ಮ ಟೇಬಲಿಗೆ ಬಂದು ಕೂತಾಯ್ತು ಆ್ಯಂಡ್ ಇಲ್ಲಿದೆ ನಮ್ಮ ಮೆನ್ಯೂ. ಕ್ವಿಕ್ಕಾಗಿ ನಾನು ವೆಜಿಟೇರಿಯನ್ ಆಪ್ಷನ್ಸ್ ಏನೇನಿದೆ ಅಂತ ನೋಡ್ತಾ ಇದ್ದೀನಿ.
Get I want to get that one too, and I also want to get crumb salmon cake.
Roast pumpkin soup, cream of mushroom soup, rocket and pear salad, roasted pumpkin soup, mozzarella arancini, spring rolls, spinach, tomato and ricotta cannellini bake. ಎಷ್ಟು ಆಪ್ಷನ್ಸ್ ಇದೆ vegetarian. Nice.
They'll crumb salmon.
Okay, I'm excited for dinner. So ಈಗ ರಾತ್ರಿ ಡಿನ್ನರ್ ಆಯಿತು. ಸಿಕ್ಕಾಪಟ್ಟೆ ಹೆವಿ ಊಟ ಆ್ಯಸ್ ಯೂಶುವಲ್. ಈ ಕ್ರೂಸ್ ಹತ್ತಿದಾಗಿಂದ ನಾವು ಬೇರೆ ಏನು ಕೆಲಸ ಮಾಡ್ತಿದ್ದೀವಿ ಹೇಳಿ. Anyway, day three of our cruise ಈಗ ಹೀಗೆ ಎಂಡ್ ಆಗ್ತಿದೆ. ಊಟ ಆಯಿತು. ಇವಾಗ ನಾವು ವಾಪಸ್ ನಮ್ಮ ಕ್ಯಾಬಿನ್ಗೆ ಹೋಗಿ ಒಂದು ಒಳ್ಳೆ ನಿದ್ದೆ ಮಾಡ್ತೀವಿ. ಆ್ಯಂಡ್ ನಾಳೆ is the last day on the cruise. Special plans ಏನೂ ಇಲ್ಲ, do the same thing, eat, sleep, repeat. So ಈ ನಮ್ಮ ಶಾರ್ಟ್ ಕ್ರೂಸ್ ವಿಡಿಯೋ ಸೀರೀಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ನಿಮಗೆ ನನ್ನ ಕಾಂಟೆಂಟ್ ಇಷ್ಟ ಆಗ್ತಿದ್ರೆ ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಕನ್ಸಿಡರ್ ಮಾಡಿ ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆಲ್ ರೈಟ್, ಸೊ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye and good night.